ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪತ್ರಲೇಖನಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಗೆಲ್ಲ ತಿಳಿದಿರುವ ಹಾಗೆ ಪತ್ರಲೇಖನದಲ್ಲಿ ಎರಡು ವಿಧಗಳಿವೆ: ವ್ಯಾವಹಾರಿಕ ಪತ್ರ ಹಾಗೂ ವೈಯಕ್ತಿಕ ಪತ್ರ. ವ್ಯಾವಹಾರಿಕ ಪತ್ರಗಳನ್ನು ಅಧಿಕಾರಿಗಳಿಗೆ ಅಥವಾ ಶಾಲಾ ಸಂಸ್ಥೆಗಳಿಗೆ ಬರೆಯುತ್ತೇವೆ. ವೈಯಕ್ತಿಕ ಪತ್ರಗಳನ್ನು ತಂದೆಗೆ, ತಾಯಿಗೆ, ಹಿರಿಯರಿಗೆ ಹಾಗೂ ಇತರರಿಗೆ ವೈಯಕ್ತಿಕ ವಿಚಾರಗಳನ್ನು ತಿಳಿಸುವ ಕುರಿತು ಬರೆಯುತ್ತೇವೆ. ಈ ಪತ್ರಗಳನ್ನು ಬರೆಯುವಾಗ ಕೆಲವೊಂದು ಒಕ್ಕಣಿಕೆಗಳನ್ನು ಬರೆಯುತ್ತೇವೆ. ಒಕ್ಕಣಿಕೆಗಳು ಪತ್ರವನ್ನು ಓದುವವರಿಗೆ ಗೌರವವನ್ನು ಸೂಚಿಸುವ ಪದಗಳಾಗಿವೆ. ಒಂದು ವೇಳೆ ತಂದೆಗೆ ಪತ್ರವನ್ನು ಬರೆಯುತ್ತಿದ್ದರೆ ತೀರ್ಥರೂಪರಿಗೆ ಎಂದು ಒಕ್ಕಣಿಕೆಯನ್ನು ಬಳಸಬೇಕು. ಒಂದು ವೇಳೆ ತಾಯಿಗೆ ಪತ್ರವನ್ನು ಬರೆಯುತ್ತಿದ್ದರೆ ಮಾತೃಶ್ರೀಯವರಿಗೆ ಎಂದು ಒಕ್ಕಣಿಕೆಯನ್ನು ಬಳಸಬೇಕು. ಇದೇ ರೀತಿ ಹಿರಿಯರಿಗೆ, ಕಿರಿಯರಿಗೆ, ಗೆಳೆಯ ಗೆಳತಿ, ಅಣ್ಣ, ಅಕ್ಕ, ಶಿಕ್ಷಕರು, ಅಧಿಕಾರಿಗಳು, ಇತರರಿಗೆ ಇಲ್ಲಿ ಸೂಚಿಸಿರುವಂತೆ ಒಕ್ಕಣಿಕೆಗಳನ್ನು ಬಳಸಿ ಪತ್ರಗಳನ್ನು ಬರೆಯಬೇಕು. ಯಾರಿಗೆ ಪತ್ರವನ್ನು ಬರೆಯುವುದು? ಪರೀಕ್ಷೆಗಳಲ್ಲಿ ಕೆಲವು ಸಮಸ್ಯೆಗಳನ್ನು ಅಥವಾ ಸಂದರ್ಭಗಳನ್ನು ನೀಡಿ ಪತ್ರವನ್ನು ಬರೆಯುವಂತೆ ಕೋರುತ್ತಾರೆ. ಉದಾಹರಣೆಗೆ, ರಸ್ತೆ ದುರಸ್ತಿ ಕುರಿತು ಪತ್ರವನ್ನು ಬರೆಯಿರಿ, 2 ದಿನಗಳ ರಜೆ ಕೋರಿ ಪತ್ರವನ್ನು ಬರೆಯಿರಿ, ನಿಮ್ಮ ಶಾಲೆಯಲ್ಲಿ ನಡೆದ ಗಣರಾಜ್ಯೋತ್ಸವದ ಕುರಿತು ನಿಮ್ಮ ಗೆಳೆಯನಿಗೆ ಪತ್ರವನ್ನು ಬರೆಯಿರಿ, ಹೀಗೆ ಮುಂತಾದ ಸಂದರ್ಭಗಳನ್ನು ನೀಡಿ ಪತ್ರಗಳನ್ನು ಬರೆಯಲು ಸೂಚಿಸುತ್ತಾರೆ. ಇಂಥ ಸಂದರ್ಭದಲ್ಲಿ ಪತ್ರವನ್ನು ಯಾರಿಗೆ ಬರೆಯುತ್ತಿದ್ದೇವೆ ಎಂಬುದನ್ನು ತಲೆಯಲ್ಲಿಟ್ಟುಕೊಂಡು ಪತ್ರವು ತಲುಪಬೇಕಾದ ವಿಳಾಸವನ್ನು ಬರೆಯಬೇಕಾಗುತ್ತದೆ. ಒಂದು ವೇಳೆ ನೀವು ವಿದ್ಯುತ್ ಇಲಾಖೆಗೆ ಪತ್ರವನ್ನು ಬರೆಯುತ್ತಿದ್ದರೆ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ಪತ್ರವನ್ನು ಬರೆಯಬೇಕಾಗಿರುತ್ತದೆ. ಅಥವಾ ಪುಸ್ತಕಗಳ ಲಭ್ಯತೆಗಳ ಬಗ್ಗೆ ತಿಳಿಯಲು ಪತ್ರವನ್ನು ಬರೆಯುತ್ತಿದ್ದರೆ ಪುಸ್ತಕಾಲಯದ ವ್ಯವಸ್ಥಾಪಕರಿಗೆ ಪತ್ರವನ್ನು ಬರೆಯಬೇಕಾಗಿರುತ್ತದೆ. ಅಥವಾ ಬ್ಯಾಂಕಿನಲ್ಲಿ ಹೊಸ ಖಾತೆಯನ್ನು ತೆರೆಯಲು ಮಾಹಿತಿ ಪಡೆಯಲು ಪತ್ರವನ್ನು ಬರೆಯುತ್ತಿದ್ದರೆ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಪತ್ರವನ್ನು ಬರೆಯಬೇಕಾಗಿರುತ್ತದೆ. ಒಂದು ವೇಳೆ ಪತ್ರಿಕಾ ಸಂಪಾದಕರಿಗೆ ಪತ್ರವನ್ನು ಬರೆಯುತ್ತಿದ್ದರೆ ಆ ಪತ್ರಿಕೆಯ ಪ್ರಧಾನ ಸಂಪಾದಕರಿಗೆ ಪತ್ರವನ್ನು ಬರೆಯಬೇಕಾಗಿರುತ್ತದೆ. ರಸ್ತೆ ದುರಸ್ತಿಯ ಬಗ್ಗೆ ಪತ್ರವನ್ನು ಬರೆಯಬೇಕಾಗಿದ್ದಲ್ಲಿ ಮಾನ್ಯ ಆಯುಕ್ತರು ಅಥವಾ PDO ಅಧಿಕಾರಿಗಳಿಗೆ ಪತ್ರವನ್ನು ಬರೆಯಬೇಕಾಗಿರುತ್ತದೆ. ಒಂದು ವೇಳೆ ರಜೆಯನ್ನು ಕೋರಿ ಪತ್ರವನ್ನು ಬರೆಯುತ್ತಿದ್ದರೆ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಪತ್ರವನ್ನು ಬರೆಯಬೇಕಾಗಿರುತ್ತದೆ. ನಾವೀಗಾಗಲೇ ಅರಿತಿರುವಂತೆ ಪತ್ರಗಳನ್ನು ಎರಡು ರೀತಿ ವಿಂಗಡಿಸಿದ್ದಾರೆ: ವ್ಯಾವಹಾರಿಕ ಪತ್ರ ಹಾಗೂ ವೈಯಕ್ತಿಕ ಪತ್ರ. ವ್ಯಾವಹಾರಿಕ ಪತ್ರವನ್ನು ಹೇಗೆ ರಚಿಸುವುದೆಂದು ನಾವೀಗ ತಿಳಿಯೋಣ. ವ್ಯಾವಹಾರಿಕ ಪತ್ರವನ್ನು ಬರೆಯುವಾಗ ಪತ್ರದ ಬಲಗಡೆ ದಿನಾಂಕ ಹಾಗೂ ಸ್ಥಳವನ್ನು ಮೇಲುಗಡೆ ನಮೂದಿಸಬೇಕಾಗಿರುತ್ತದೆ. ನಂತರ ಪತ್ರವನ್ನು ಯಾರು ಬರೆಯುತ್ತಿದ್ದಾರೆ ಅವರ ವಿಳಾಸವನ್ನು ಹಾಗೂ ಪತ್ರವು ಯಾರಿಗೆ ತಲುಪಬೇಕೋ ಅವರ ವಿಳಾಸವನ್ನು ಬರೆಯಬೇಕಾಗಿರುತ್ತದೆ. ಈ ವಿಳಾಸಗಳನ್ನು ಬರೆದ ನಂತರ ಒಕ್ಕಣಿಕೆಯನ್ನು ಬಳಸಬೇಕಾಗಿರುತ್ತದೆ. ಸಾಮಾನ್ಯವಾಗಿ ವ್ಯಾವಹಾರಿಕ ಪತ್ರಗಳಲ್ಲಿ ಮಾನ್ಯರೇ ಎಂಬ ಒಕ್ಕಣಿಕೆಯನ್ನು ಬಳಸುತ್ತಾರೆ. ನಂತರ ಪತ್ರವನ್ನು ಬರೆಯುತ್ತಿರುವ ವಿಷಯವನ್ನು ಕೇವಲ ಒಂದು ವಾಕ್ಯದಲ್ಲಿ ಬರೆಯಬೇಕಾಗಿರುತ್ತದೆ. ವಿಷಯವನ್ನು ಬರೆದ ನಂತರ ವಿಷಯದ ವಿವರಣೆಯನ್ನು 5-6 ವಾಕ್ಯಗಳಲ್ಲಿ ನೀಡಬೇಕು. ವಿಷಯ ವಿವರಣೆಯ ಕೆಳಗೆ ವಂದನೆಗಳು ಅಥವಾ ಧನ್ಯವಾದಗಳನ್ನು ತಿಳಿಸಬೇಕು. ಕೊನೆಗೆ ಪತ್ರದ ಕೆಳಗೆ ಬಲಗಡೆಯಲ್ಲಿ ಇಂತಿ ತಮ್ಮ ವಿಶ್ವಾಸಿ ಎಂದು ತಮ್ಮ ಹೆಸರು ಹಾಗೂ ಸಹಿಯನ್ನು ಮಾಡಬೇಕಾಗಿರುತ್ತದೆ.
ಒಂದು ವೇಳೆ ವೈಯಕ್ತಿಕ ಪತ್ರಗಳನ್ನು ಬರೆಯುತ್ತಿದ್ದಲ್ಲಿ ಸ್ಥಳ ಮತ್ತು ದಿನಾಂಕವನ್ನು ಪತ್ರದ ಬಲಗಡೆ ಮೇಲುಗಡೆ ಬರೆಯಬೇಕಾಗಿರುತ್ತದೆ. ನಂತರ ಪತ್ರವನ್ನು ಬರೆಯುತ್ತಿರುವವರ ವಿಳಾಸವನ್ನು ಮೇಲುಗಡೆ ಬರೆಯಬೇಕು. ಅದರ ಕೆಳಗೆ ಸರಿಯಾದ ಒಕ್ಕಣಿಕೆಯನ್ನು ಬಳಸಬೇಕು. ಯಾರಿಗೆ ಪತ್ರವನ್ನು ಬರೆಯುತ್ತಿದ್ದೇವೆ ಎಂಬುದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪತ್ರದ ಒಕ್ಕಣಿಕೆಯನ್ನು ಬಳಸಬೇಕಾಗಿರುತ್ತದೆ. ನಂತರ ಪತ್ರವನ್ನು ಬರೆಯುತ್ತಿರುವ ವಿಷಯವನ್ನು ಒಂದು ವಾಕ್ಯದಲ್ಲಿ ಬರೆದು ಅದರ ವಿವರಣೆಯನ್ನು ನಾಲ್ಕೈದು ವಾಕ್ಯಗಳಲ್ಲಿ ಕೆಳಗೆ ಬರೆಯಬೇಕಾಗಿರುತ್ತದೆ. ನಂತರ ಧನ್ಯವಾದಗಳು ಅಥವಾ ವಂದನೆಗಳನ್ನು ತಿಳಿಸಬೇಕು. ಕೊನೆಗೆ ತಮ್ಮ ಹೆಸರು ಹಾಗೂ ಸಹಿಯನ್ನು ಬರೆದು ಪತ್ರವು ಯಾರಿಗೆ ತಲುಪಬೇಕು ಅವರ ವಿಳಾಸವನ್ನು ಸಹ ನಮೂದಿಸಬೇಕು. ಈಗ ನಾವು ಒಂದು ವ್ಯಾವಹಾರಿಕ ಪತ್ರದ ಉದಾಹರಣೆಯನ್ನು ನೋಡೋಣ. ಪ್ರಸ್ತುತ ಪತ್ರವು ರಸ್ತೆ ದುರಸ್ತಿಯ ಕುರಿತು ಮನವಿಯನ್ನು ಸಲ್ಲಿಸುತ್ತಿರುವ ಪತ್ರವಾಗಿದೆ. ಮೊದಲೇ ತಿಳಿಸಿದಂತೆ ಪತ್ರದ ದಿನಾಂಕ ಹಾಗೂ ಸ್ಥಳವನ್ನು ಪತ್ರದ ಬಲಗಡೆ ಮೇಲುಗಡೆ ಬರೆಯಲಾಗಿದೆ. ನಂತರ ಪತ್ರವನ್ನು ಬರೆಯುತ್ತಿರುವವರ ವಿಳಾಸ ಹಾಗೂ ಪತ್ರವು ತಲುಪುವ ವಿಳಾಸವನ್ನು ಬರೆಯಲಾಗಿದೆ. ನಂತರ ಸರಿಯಾದ ಒಕ್ಕಣಿಕೆಯನ್ನು ಬಳಸಿ ವಿಷಯವನ್ನು ಒಂದೇ ವಾಕ್ಯದಲ್ಲಿ ಬರೆಯಲಾಗಿದೆ. ತದನಂತರ 5-6 ವಾಕ್ಯಗಳಲ್ಲಿ ವಿಷಯದ ವಿವರಣೆಯನ್ನು ಮಾಡಲಾಗಿದೆ ಹಾಗೂ ಕೊನೆಗೆ ಧನ್ಯವಾದಗಳನ್ನು ತಿಳಿಸಲಾಗಿದೆ. ಕೊನೆಗೆ ಪತ್ರದ ಬಲಗಡೆ ಕೆಳಗೆ ಇಂತಿ ತಮ್ಮ ವಿಶ್ವಾಸಿ ಎಂದು ತಮ್ಮ ಸಹಿ ಹಾಗೂ ಹೆಸರನ್ನು ನಮೂದಿಸಲಾಗಿದೆ. ಈ ರೀತಿ ವ್ಯಾವಹಾರಿಕ ಪತ್ರಗಳನ್ನು ಬರೆಯಬೇಕು. ಇನ್ನು ವೈಯಕ್ತಿಕ ಪತ್ರಗಳಿಗೆ ಬಂದರೆ ಅಲ್ಲಿ ಪತ್ರವು ಯಾರಿಗೆ ತಲುಪಬೇಕು ಎಂಬುದನ್ನು ಪತ್ರದ ಕೊನೆಗೆ ಬರೆಯುತ್ತೇವೆ ಹಾಗೂ ಪತ್ರದಲ್ಲಿ ಬರೆಯುವ ಒಕ್ಕಣಿಕೆಯನ್ನು ಪತ್ರವನ್ನು ಯಾರಿಗೆ ಬರೆಯುತ್ತಿದ್ದೇವೆ ಎಂಬುದನ್ನು ನೋಡಿಕೊಂಡು ಬರೆಯುತ್ತೇವೆ. Thank you for watching and don't forget to subscribe our channel for upcoming videos which are helpful for your examinations.